ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi. ವೀಕ್ಷಕರೇ, ಮನೋವಿಕಾಸ್ ಮತ್ತು ಇಡಲ್ ಗಿವ್ ಫೌಂಡೇಶನ್ ವತಿಯಿಂದ ಮಹಿಳಾ ಸಮಾವೇಶವು ಕಲಘಟಗಿ ತಾಲೂಕಿನ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಜರುಗಿತು. ಮನೋವಿಕಾಸದ ಸ್ವಸಹಾಯ ಗುಂಪುಗಳ ಮಹಿಳೆಯರು ಸಮಾವೇಶದಲ್ಲಿ ಪಾಲ್ಗೊಂಡು ಅನೇಕ ತಾವು ತಯಾರಿಸಿದಂತಹ ವಸ್ತುಗಳನ್ನು ಪ್ರದರ್ಶನಗಳ ಮೂಲಕ ಜನರ ಗಮನ ಸೆಳೆದರು. ಅದರಂತೆ ಮನೋವಿಕಾಸ್ ಸಂಸ್ಥೆಯು ಹಗಲಿರುಳು ಶ್ರಮಿಸುತ್ತಿರುವ ಬಡವರ ಪರವಾಗಿ ಅನೇಕ ಕಾರ್ಯಕ್ರಮವನ್ನು ಹಾಕಿಕೊಂಡು ಅದರಂತೆ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿ ಅಭಿವೃದ್ಧಿಪಡಿಸುವಲ್ಲಿ ಯಶಸ್ವಿಯಾದಂಥ ಯಶೋಗಾಥೆಗಳನ್ನು ಹಲವಾರು ಯಶೋಗಾಥೆಯರು ತಮ್ಮ ಮನದಾಳದ ಮಾತುಗಳನ್ನು ತಿಳಿಸಿದರು. ಇಂತಹ ವಿಜೃಂಭಣೆಯಾದ ಮತ್ತು ಮಹಿಳಾ ಸಮಾವೇಶವು ಈ ಕಲಘಟಗಿಯಲ್ಲಿ ಜರುಗಿದ್ದು ಒಂದು ಒಳ್ಳೆಯ ಬೆಳವಣಿಗೆ ಎಂಬಂತೆ, ಮಹಿಳೆಯರ ಸ್ವಾವಲಂಬ ಜೀವನಕ್ಕೆ ಇದು ಸಾಕ್ಷಿ ಎಂಬಂತೆ ಆಗಿ ತೋರಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಮಾನ್ಯರು ತಮ್ಮ ಮನದಾಳದ ವಿಷಯಗಳನ್ನು ಹಂಚಿಕೊಂಡರು. ಅದರಂತೆ ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದ ಗಣೇಶ್ ಭಟ್ ಅವರು ತಮ್ಮ ಸಂಸ್ಥೆಯ ಹಿಂದಿನಿಂದ ಬಂದಂಥ ದಾರಿ ಹಾಗೂ ಸಾಗುವಂತಹ ದಿಕ್ಕು, ಅಭಿವೃದ್ಧಿಪಡಿಸಿರುವಂಥ ಕೆಲಸಗಳು, ಸಾಮಾಜಿಕ ಕಾರ್ಯಗಳ ಬಗ್ಗೆ ವಿಸ್ತಾರವಾಗಿ ಹೇಳುತ್ತಾ ಎಲ್ಲರನ್ನೂ ಸ್ವಾಗತಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಮಾನ್ಯರು ಪಾಲ್ಗೊಂಡು ಇದರಲ್ಲಿ ಅನೇಕರು ತಮ್ಮ ಸ್ವವಿಚಾರಗಳನ್ನು ಹೇಳುತ್ತಾ ಸಂಸ್ಥೆಯ ಬಗ್ಗೆ ಹೆಮ್ಮೆ ಪಡುವ ವಿಚಾರಗಳು ಇಲ್ಲಿ ಕಂಡುಬಂದವು.
ಹೇಗೆ ಮಾಡಬೇಕು ಅನ್ನೋದನ್ನ ಜನರಿಗೆ ಕಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಮನುವಿಕಾಸ ಸಂಸ್ಥೆಯನ್ನು ಮಾಡಿದ್ದೀವಿ. ಕಳೆದ ಇಪ್ಪತ್ಮೂರು ವರ್ಷಗಳಲ್ಲಿ ಸಾಧಿಸಿ ತೋರಿಸಿದ್ದೇವೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಧಾರವಾಡದ ವಕೀಲರಾದ ಶ್ರೀಮತಿ ಚಿತ್ರಾ ಪ್ರಭಾಕರ್ ಕರುಣೆ, ಶ್ರೀಮತಿ ಶ್ರೀದೇವಿ ಎಸ್ ಹಿರಿಯ ಸಹಾಯಕ ತೋಟಗಾರಿಕೆ ಇಲಾಖೆ ನಿರ್ದೇಶಕರು ಕಲಘಟಗಿ, ಶ್ರೀ ನಾಗರಾಜ್ ಎಂ ಬೆನ್ನಿ, ಉತ್ತರ ಕನ್ನಡ ಜಿಲ್ಲಾ ಕೃಷಿಕ ಸಮಾಜದ ಉಪಾಧ್ಯಕ್ಷರು ಮುಂಡಗೋಡು, ಶ್ರೀ ನಿಂಗಯ್ಯ ಹಿರೇಮಠ, ಪ್ರಗತಿಪರ ರೈತರು ಹಾಗೂ ಕೃಷಿ ವಿಶ್ವವಿದ್ಯಾಲಯದ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶ್ರೀ ಮಂಜುನಾಥ್ ಎಂ ಮಾಳಗಿ, ಕರ್ನಾಟಕ ರಾಜ್ಯ ರೈತ ಸಂಘದ ಧಾರವಾಡ ಜಿಲ್ಲಾ ಅಧ್ಯಕ್ಷರು, ಶರಣಪ್ಪ ಉಣಕಲ್, ಸಾಮಾಜಿಕ ಕಾರ್ಯಕರ್ತರು, ಸಂಪನ್ಮೂಲ ವ್ಯಕ್ತಿಗಳು, ಶ್ರೀ ಗುರುನಾಥಗೌಡ ಬಸನಗೌಡ ಪಾಟೀಲ್, ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರು, ಶ್ರೀ ನಾಗರಾಜ್ ಹಿರೇಮಠ್, P M S M E district coordinator ಮುಂತಾದವರು ಪಾಲ್ಗೊಂಡಿದ್ದರು. ಮಾಹಿತಿ ಮಂಜು ಮಿಂಚು, ಮಂಜುನಾಥ್ ಎಂ ಮಾಳಗಿ.